Hi, welcome back to my channel. ನಾನು ಗೌತಮಿ ನವೀನ್ ಆರ್ಯ. ಸೊ ಇವತ್ತು ಬಂದುಬಿಟ್ಟು ಕ್ವಿಕ್ಕಾಗಿ ಒಂದು ಸಮ್ಮರ್ ಡ್ರಿಂಕ್ನ ಮಾಡ್ತಾ ಇದ್ದೀವಿ. ಇದು ಮನೇಲಿ ಏನೇನು ಉಳಿದಿರುತ್ತೆ ಆ ಸಾಮಗ್ರಿಗಳನ್ನ ಯೂಸ್ ಮಾಡಿಕೊಂಡು ಮಾಡುವಂಥ ಡ್ರಿಂಕ್. ಹೆಲ್ತ್ಗಂತೂ ತುಂಬ ಬೆನಿಫಿಟ್ಸ್ ಇದೆ ಇದು. ಸೊ ಇದಕ್ಕೆ ನಾನು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನೂ ಯೂಸ್ ಮಾಡ್ತಾ ಇಲ್ಲ, ಕೇವಲ ಒಂದು ಮೂರರಿಂದ ನಾಲ್ಕು ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡ್ತಾ ಇದ್ದೀನಿ. ಇದು ರಾಗಿ ಮುದ್ದೆ, ನೈಟ್ ರಾಗಿ ಮುದ್ದೆ ಮಾಡಿದ್ದೆ, ಒಂದು ಉಳಿದಿತ್ತು. ಸೊ ಇದರಲ್ಲಿ ಹೇಗೆ ಡ್ರಿಂಕ್ ಮಾಡ್ಬೋದು ಅನ್ನೋದು ನಾವು ತೋರಿಸ್ಕೊಡ್ತಾ ಇದ್ದೀವಿ. ಅದರ ಜೊತೆ ನಾನು ಸ್ವಲ್ಪ ಮೊಸರು ತೊಗೊಂಡಿದ್ದೀನಿ, ಜೊತೆಗೆ ಕೊತ್ತಂಬರಿ ಸೊಪ್ಪು ಹಾಗೆ ಆನಿಯನ್. ಇದ್ರ ಜೊತೆಗೆ ಅಡಿಷ್ನಲ್ ಆಗಿ ಸಾಲ್ಟ್ ತೊಗೋತೀವಿ. ಸಮ್ಮರ್ದು ಬಿಸಿಲಂತೂ ಇವಾಗ ತಡ್ಕೊಳಕ್ಕಾಗಲ್ಲ. ನೋಡಿ ಬನ್ನಿ ಇದನ್ನು ನಾನು ಹೇಗೆ ಪ್ರಿಪೇರ್ ಮಾಡಿದ್ದೀನಿ ಅಂತ. ಸೊ ಈಗ ರಾಗಿ ಮುದ್ದೆಗೆ ಸ್ವಲ್ಪ ಮೊಸರನ್ನ ಹಾಕ್ಕೊಂಡು ಈ ಥರ ಕಲಿಸ್ಕೊತಾ ಇದ್ದೀವಿ. ಈ ರಾಗಿ ಅಂಬ್ಲಿ ಬಂದುಬಿಟ್ಟು ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ, ಪೌಡರ್ನ ಹಾಗೆ ನೀರಿಗೆ ಹಾಕಿ ಕುದಿಸಿ ಆ ಥರ ಮಾಡ್ತಾರೆ. ಬಟ್ ಇದು ಬಂದುಬಿಟ್ಟು ನಮಗೇನಂತ ಹೇಳಿದ್ರೆ ಉಳಿದಿರುತ್ತಲ್ವ, ಅದನ್ನು ನಾವು ಯೂಶ್ವಲಿ ಬಿಸಾಕ್ತಾರೆ ಎಲ್ಲರ ಮನೇಲೂ. ಆ ಬಿಸಾಕೋ ಬದಲು ಅದನ್ನು ಯುಟಿಲೈಸ್ ಮಾಡಿಕೊಂಡು ಹೇಗೆ ಒಂದು ಒಳ್ಳೆ ಡ್ರಿಂಕ್ ಮಾಡ್ಬೋದು ಅಂತ. ಸೊ ನಾನು ಇದನ್ನು ಸ್ವಲ್ಪ ಮೊಸರು ಹಾಕ್ಕೊಂಡು ಆ ರಾಗಿಯಲ್ಲಿ ಗಂಟುಗಳು ಏನೂ ಇಲ್ಲದ ಹಾಗೆ, ಅಂದರೆ ಸಿಗಬಾರ್ದು, ಅದು ನೈಸ್ ಪೌಡರ್ ರೀತಿ ಏನಾಗಿರುತ್ತೆ ಆ ಥರ ಪೇಸ್ಟ್ ಥರ ಆಗಬೇಕು. ಸೊ ಆ ಪೇಸ್ಟಿಗೆ ನಾನು ಆನಿಯನ್ ಮತ್ತು ಕೊತ್ತಂಬರಿ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಈ ಆನಿಯನ್ ಎಲ್ಲ ಬಂದುಬಿಟ್ಟು ಅಡಿಷ್ನಲ್, ಆ್ಯಕ್ಚುಲಿ ಇದು ಕಮ್ಮಿ ಹಾಕಿದಷ್ಟು ಚೆನ್ನಾಗಿರುತ್ತೆ, because ನಾವು ಹಾಗೆ ತಿಂದರೆ ಬಾಯಿ ಬಾಯಿಗೆ ಸಿಗ್ತಾ ಇರುತ್ತೆ. ಆಮೇಲೆ ನೋಡಿ ನಾನು ಒಂದು ಸ್ಪೂನಷ್ಟು ಸಾಲ್ಟ್ ಹಾಕ್ಕೊತಾ ಇದ್ದೀನಿ. ಸೊ ಆನಿಯನ್ ಕೂಡ ಅಷ್ಟೇ ಅಡಿಷ್ನಲ್, ಇಲ್ಲ ಬೇ ಏನೂ ಬೇಡ ಅಂದರೆ ನೀವು ಸಿಂಪಲ್ಲಾಗಿ ಆ ಮುದ್ದೆನ ಕಲಿಸ್ಬಿಟ್ಟು ಅದಕ್ಕೆ ಜಾಸ್ತಿ ಮೊಸರು, ನೀರು, ಮಜ್ಜಿಗೆ ಹಾಕಿ ಚೆನ್ನಾಗಿ ಕುಡಿಬೋದು. ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಯಲ್ಲಿ ಇದನ್ನು ಕುಡಿದ್ರೆ ನಿಮ್ಮ ಆರೋಗ್ಯಕ್ಕೆ ಅಷ್ಟೇ ಹೆಲ್ತ್ ಬೆನಿಫಿಟ್ಸ್ ಇರುತ್ತೆ. ಸೊ ನೀರು ನಿಮಗೆ ಗೊತ್ತಾಗುತ್ತಲ್ವ, ಈಗ ಮಜ್ಜಿಗೆ ಮಾಡುವಾಗ ಎಷ್ಟು ನೀರು ಹಾಕ್ಕೊತೀರಾ ಅಷ್ಟು ನೀರನ್ನ ಹಾಕಿಬಿಟ್ಟು ಕಲಿಸ್ಕೊಳ್ಳೋದು. ನನಗೂ ಗೊತ್ತಿರಲಿಲ್ಲ ಇದು ಇಷ್ಟು ಸಿಂಪಲ್ ರೆಸಿಪಿ ಅಂತ, ನಾನು ಒಬ್ಬರಿಂದ ಕಲ್ತಿರೋದು ಇದು. ಸೊ ನನಗೆ ಗೊತ್ತಾದಂಗೆ ನನ್ನ ಬಾಡಿ ತುಂಬ ಹೀಟ್ ಇದೆ, ಸೊ ಅದನ್ನು ಕೂಲ್ ಮಾಡೋದಕ್ಕೆ ಎಳ್ನೀರು ಕುಡಿತಾ ಇರ್ತೀನಿ, ಚಿಯಾ ಸೀಡ್ಸ್ ಹಾಕ್ಕೊಂಡು ವಾಟರ್ ಕುಡಿತಾ ಇರ್ತೀನಿ. ಹಾಗೆಯೇ ವಾರದಲ್ಲಿ ಒಂದು ಅಥವಾ ಎರಡು ದಿನದಲ್ಲಿ ನಾನು ಈ ಡ್ರಿಂಕ್ನ ನಾನು ಮಾಡ್ಕೊತೀನಿ. ಸೊ ನಿಮ್ಮ ಮನೆಯಲ್ಲೂ ನೀವು ನೈಟ್ ಟೈಮ್ ಮುದ್ದೆ ಮಾಡ್ತಾ ಇದ್ದೀರಾ, ಉಳಿತಾ ಇದೆ, ಈ ಬಿಸಿಲಿಗೆ ನಿಮಗೆ ಒಂದು ಒಳ್ಳೆ ಡ್ರಿಂಕ್ ಮಾಡ್ಕೋಬೇಕು. ಬೆಳಗ್ಗೆ ಎದ್ದ ತಕ್ಷಣ ಇದನ್ನು ಕುಡಿದ್ರೆ ನೀವು ಆಫೀಸೆಲ್ಲ ಹೋಗೋರಿದ್ದರೆ ಸಾಕು, ಟೆನ್ ಓ ಕ್ಲಾಕ್ ಅಷ್ಟೊತ್ತಿಗೆ ಏನಾದರೂ ಮಂಚಂಗಾಗಿ ಏನಾದರೂ ತಿಂದರೆ ನಡೆಯುತ್ತೆ. ಇಲ್ಲ ಅಂತ ಹೇಳಿದ್ರೆ ನಿಮಗೆ ಬ್ರೇಕ್ಫಾಸ್ಟ್ ಬೇಕೇ ಬೇಕು ಅಂತಿದ್ರು ಮಾಡ್ಬೋದು, ಬಟ್ ಇದರಲ್ಲೇ ಹೊಟ್ಟೆ ತುಂಬುತ್ತೆ, ತುಂಬ ಚೆನ್ನಾಗಿರುತ್ತೆ. ಎಷ್ಟು ಈಸಿ ಇದೆ ಅಂದರೆ ಅಷ್ಟು ಈಸಿ ರೆಸಿಪಿ ಇದು. ನಾನು ಮುದ್ದೆ ಎಲ್ಲ ಬಿಸಾಕ್ತಾ ಇದ್ದೆ ಮುಂಚೆ, ಇವಾಗ ಮುದ್ದೆ ಮಾಡಿದ್ರೆ ಉಳಿತು ಅಂದರೆ ಖುಷಿ ಆಗುತ್ತೆ, because ನಾಳೆ ಈ ಡ್ರಿಂಕ್ ಮಾಡ್ಕೊಂಡು ಕುಡಿಬೋದಲ್ಲ ಅಂತ. ಮುದ್ದೆನೆಲ್ಲ ನಾನು ಅಷ್ಟು ತಿನ್ನಲ್ಲ, ಬಟ್ ನಾನು ಈ ಡ್ರಿಂಕ್ನ ಕುಡಿತೀನಿ. ರಾಗಿಯಿಂದ ಏನೇನು ಹೆಲ್ತ್ ಬೆನಿಫಿಟ್ಸ್ ಇದೆ ಅಂತ ನಾನು ತಿಳಿಸ್ಕೊಡೋ ಅಗತ್ಯನೇ ಇಲ್ಲ, because ಎಲ್ಲರಿಗೂ ಗೊತ್ತಿರುತ್ತೆ ರಾಗಿಯಿಂದ ಎಷ್ಟು ಹೆಲ್ತ್ ಬೆನಿಫಿಟ್ಸ್ ಇದೆ ಅಂತ. ನೀವು ಈ ಸಮ್ಮರ್ ಡ್ರಿಂಕ್ನ ಮನೇಲಿ ಮಾಡ್ಕೊತೀರಾ, ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತಷ್ಟು ಹೊಸ ಹೊಸ ಕಂಟೆಂಟ್ ಜೊತೆ ನಾನು ಮತ್ತೆ ಸಿಗೋಣ. Bye bye, thank you.